Welcome to my channel. ನಾನು ನಿಮ್ಮ ಚಂದು. ಇವತ್ತಿನ ರೆಸಿಪಿ ಬಂದು ಎಣ್ಣೆ ಬದನೆಕಾಯಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಅರ್ಧ ಕೆ ಜಿ ಬದನೆಕಾಯಿ ತೊಗೊಳ್ಳಿ. ಇಲ್ಲಿ ಬಿಳಿದಾರು ತೊಗೋಬೋದು, ಈ ಥರ ಇದು ಪರ್ಪಲ್ ಕಲರ್ ತೊಗೋಬೋದು, ಯಾವ್ದಾದ್ರು ನಿಮಗೆ ಯಾವುದು ಇದೆಯೋ ಅದು ಮಾಡಿ ತೊಗೊಳ್ಳಿ. ಸ್ವಲ್ಪ ಮಸಾಲೆ ಹಾಕ್ಕೊಳ್ಳೋಣ ಅದಕ್ಕೆ. ಕೊತ್ತಂಬರಿ ಸೊಪ್ಪು, ಈ ಒಂದು ಎರಡು ಈರುಳ್ಳಿ, ಎರಡು ಟೊಮೊಟೊ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ನಾಲ್ಕರಿಂದ ಐದು ಕರಿಮೆಣಸು, ಚಕ್ಕೆ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಲವಂಗ, ಕಾಯಿ ತುರಿ, ಪುದೀನ ಇಷ್ಟನ್ನು ಹಾಕ್ಕೊಂಡು ಜಾರೊಳಗೆ ರುಬ್ಬಕ್ಕೆ ಹಾಕ್ಕೊಳ್ಳಿ ಎಲ್ಲನೂ. ಒಂದು ಇಡೀ ತೆಂಗಿನಕಾಯಿ ತುರಿ, ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿರೋದು ಹಾಕ್ಕೊಳ್ಳಿ. ಮತ್ತು ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ನಿಮಗೆ ಬೇಕಾದಷ್ಟು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪುಡಿ. ಮತ್ತು ಈ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ ಜಾರಿಗೆನೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ರುಬ್ಬಕ್ಕೆ. ಇಲ್ಲಿ ನಾನು ಹುರ್ಗಡ್ಲೆ ಮರ್ತಿದ್ದೆ, ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಮಸಾಲೆ ರುಬ್ಕೊಂಡ್ಮೇಲೆ ಒಂದು ತಟ್ಟೆ ಇಟ್ಕೊಂಡು ಅದರೊಳಗೆ ಬದನೆಕಾಯಿ ಆವಾಗಲೇ ಕಟ್ ಮಾಡಿಟ್ಕೊಂಡಿದ್ವಲ್ಲ, ತೊಟ್ಟು ಪೂರ್ತಿ ಹಾಕ್ಬಿಡಿ, ಅರ್ಧ ಕಟ್ ಮಾಡಿ ಹಾಕ್ಬಿಡಿ, ಪೂರ್ತಿ ಬೇಕಿಲ್ಲ ಅದು. ಮತ್ತು ಈ ಥರ ಎಲ್ಲದಕ್ಕೂ ಮಸಾಲೆ ತುಂಬಿ ಇಟ್ಕೊಳ್ಳಿ. ಆ ನಾಲ್ಕು ಭಾಗ ಏನು ಮಾಡ್ಕೊಂಡಿರ್ತೀವೋ ಅದಕ್ಕೆ ಫುಲ್ಲು ಎರಡು ಕಡೆಯೂ ತುಂಬ್ಕೊಳ್ಳಿ ಅದನ್ನು. ಸ್ವಲ್ಪ ಮೇಲೆ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಸ್ಟವ್ ಹಚ್ಕೊಂಡು ಬಾಣಲಿ ಕಾಯೋಕೆ ಇಟ್ಕೊಳ್ಳಿ. ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದು ಎಣ್ಣೆ ಬದನೆಕಾಯಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎರಡನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಆಲೇ ತುಂಬಿದ್ವಲ್ಲ ಮಸಾಲೆ, ಆ ಬದನೆಕಾಯಿನ ಹಾಕ್ಕೊಳ್ಳಿ. ಒಂದೊಂದಾಗೆ ಹಾಕ್ಕೊಳ್ಳಿ ನೀಟಾಗಿ. ಇದು ಆದಷ್ಟು ಎಣ್ಣೆಲೇ ಬೇಯಬೇಕು ಬದನೆಕಾಯಿನ. ಮತ್ತು ಇನ್ನು ಸ್ವಲ್ಪ ಜಾರಲ್ಲಿರೋ ಮಸಾಲೆ ಎಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಗಟ್ಟಿ ಇರೋದನ್ನ ತಳ ಒತ್ತುತ್ತೆ ಬೇಗ, ಆಗ ಕೈ ಆಡ್ತಾನೆ ಇರಬೇಕು. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಮಸಾಲೆನ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ತೀರಾ ತೆಳ್ಳಗೆ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗೆ ಇರಲಿ ಆದಷ್ಟು. ಈ ಟೈಮು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಜಾರ್ ತೊಳೆದಿರೋ ನೀರೇ ಸಾಕಾಗುತ್ತೆ, ಜಾಸ್ತಿ ಬೇಡ ನೀರಿನ. ಸ್ವಲ್ಪ ಜಾರ್ ತೊಳೆದು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಒಂದು ಅರ್ಧ ಲೋಟದಿಂದ ಮುಕ್ಕಾಲು ಲೋಟ ನೀರು. ಇಷ್ಟು ಈಗ ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಬಿಡಿ.
ನನಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಕಡೆ ಗೋಧಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ ಚಪಾತಿಗೆ. ಒಂದು ಮೂರು ಬಟ್ಲಷ್ಟು ಗೋಧಿ ಹಿಟ್ಟು, ಅದಕ್ಕೆ ಉಪ್ಪು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಒಂದೊಂದು ಗಂಟು ಗಂಟು ಇರುತ್ತೆ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಗೋಧಿ ಹಿಟ್ಟನ್ನ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಲಟ್ಸೋಕ್ಕೂ ಕೂಡ ಚೆನ್ನಾಗಿ ಬರುತ್ತೆ ಹಿಟ್ಟು. ಬೇಗ ಬೇಗ ಆಗುತ್ತೆ ಚಪಾತಿ. ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಹಿಟ್ಟು ಸಾಗೋದೇ ಇಲ್ಲ ಚಪಾತಿ. ಕಲಸಾಗಿದೆ ನೋಡಿ. ಈ ಟೈಮ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಕೊಳ್ಳೋಣ. ಸ್ವಲ್ಪ ಎಣ್ಣೆ ಸುತ್ತಲೂ ಸವರ್ಬಿಟ್ಟು ಎಲ್ಲ ನೀಟಾಗಿ ಮಿದ್ಕೊಂಡು ಓಕೆ, ಇದಾಗಿದೆ. ಇದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಕ್ಕೋಣ. ಈ ಕಡೆ ಅಮ್ಮ ಬಂದು ಅಂತ ಟೀಗೆ ಇಕ್ಕೊಂಡಿದ್ದೆ ಆಗಲೇ. ಅದು ಒಂದು ಅದು ಒಂದು ನಿಮಿಷದ ಕ್ಲಿಪ್ ತೊಗೊಂಡಿದ್ದೀನಿ. ಸಂಜೆ ಹೊತ್ತು ಯಾರಿಗೆಲ್ಲ ಟೀ ಬೇಡ ಹೇಳಿ? ಎಲ್ಲರಿಗೂ ಟೀ ಬೇಕೇ ಅಲ್ವಾ? ಟೀ ಕಾಫಿ ಕುಡಿಲೇಬೇಕು ಅನಿಸುತ್ತೆ ಅಭ್ಯಾಸ ಇರೋರಿಗೆ. ನಮಗಂತೂ ಟೀ ಅಭ್ಯಾಸ ಇದೆ, ಹಾಗಾಗಿ ಟೀ ಕುಡಿತೀವಿ ನಾವು. ಯಾರಿಗೆಲ್ಲ ಸಂಜೆ ಟೀ ಜಾಸ್ತಿ ಅಭ್ಯಾಸ ಇದೆ ಬೇಗ ಬೇಗ ಒಂದು ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಟೀ ಲವರ್ ಇದ್ದಾರೆ ಅಂತ ಗೊತ್ತಾಗುತ್ತೆ ನಂಗೂ. ನಾನು ಅಮ್ಮ ಟೀ ಸ್ವಲ್ಪ ಕಡಿಮೆನೇ ಕುಡಿಯೋದು, ನಮ್ಮ ಮನೇಲಿ ಒಂಚೂರು ಟೀ ಜಾಸ್ತಿ ಕುಡಿತಾರೆ. ನೋಡಿ ಈ ಕಡೆ ಇದು ಹಾಕಿದೆ, ಒಂದ್ಸತಿ ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮುಚ್ಚಿಕ್ಬಿಡೋಣ. ನೋಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಟಿದೆ, ಅಲ್ಲಿ ಎಷ್ಟು ಚೆನ್ನಾಗಾಗಿದೆ. ಅದು ಮುಗೀತು. ಈ ಕಡೆ ಚಪಾತಿ ಹಿಟ್ಟಿತ್ತಲ್ಲ, ಇನ್ನೊಂದ್ಸತಿ ಎಲ್ಲ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಎಲ್ಲ ಉಂಡೆಗಳ್ನ ಹಿಂಗೆ ಹಾಕ್ಕೊಂಡು ಮತ್ತು ಎಷ್ಟು ಸಿ ಎಷ್ಟು ಲಟ್ಸೋಕೆ ಬೇಕು ಅಷ್ಟು ಮಾತ್ರ ಸ್ವಲ್ಪ ಸ್ವಲ್ಪನೇ ಹೊರಗಡೆ ಇಟ್ಕೊಂಡಿರ್ತೀನಿ. ಯಾಕಂದರೆ ಗಾಳಿಗೆ ಒಂಥರ ಮೇಲೆಲ್ಲ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ ಸಿಪ್ಪೆ.
ಈಗ ಒಂದೊಂದೇ ತಗೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ ನಾನು. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ರೌಂಡು ಬರ್ತಾಯಿದೆ ಹಸಿಯೋಕ್ಕೆ. ಮತ್ತು ಸ್ಮೂತಾಗಿದ್ದರೆ ಬೇಗ ಬೇಗನೂ ಆಗುತ್ತೆ. ನಾವು ಗಟ್ಟಿ ಕಲಿಸ್ಕೊಂಡ್ರೆ ಹಿಟ್ಟು ಅದು ಸಾಗೋದೇ ಇಲ್ಲ ಮುಂದಕ್ಕೆ, ಎಷ್ಟೇ ಹೊಸ್ಕೊಂಡ್ರೂ. ನಮ್ಮ ಮನೆಗೆ ತೆಳ್ಳಗಿರ್ಬೇಕು ಚಪಾತಿ, ನಮಗೆ ದಪ್ಪ ದಪ್ಪ ಇದ್ದರೆ ಇಷ್ಟನೇ ಆಗಲ್ಲ. ನೋಡಿ ನಮ್ಮಮ್ಮ ಬೇಯಿಸ್ಕೊಡ್ತಾವ್ರೆ ಚಪಾತಿ ನನಗೆ. ಓಕೆ, ಇಲ್ಲೆಲ್ಲ ಚಪಾತಿ ಎಲ್ಲ ಬೇಯಿಸ್ತಾ ಇದ್ದೀವಿ. ಆಯಿತು, ಅದು ಚಪಾತಿ ಮಾಡಿದ್ದೆಲ್ಲ. ಓಕೆ, ಚಪಾತಿ ಎಲ್ಲ ರೆಡಿ ಆಯಿತು. ನೋಡಿ ಹೀಗಿದೆ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.